ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮನು ಭರದ್ವಾಜ ಮುನಿಯಿಂದ ಅಯೋಧ್ಯೆಯಲ್ಲಿ ಭರತಾದಿಗಳ ಕ್ಷೇಮವನ್ನು ಕೇಳಿ ತಿಳಿದು ಆ ಋಷಿಯ ಪ್ರಾರ್ಥನೆಯಿಂದ ಆ ಆಶ್ರಮದಲ್ಲಿಯೇ ಆ ದಿನವನ್ನು ಕಳೆದುದು. ಭರದ್ವಾಜ ಮುನಿಯು ತನ್ನ ಆಶ್ರಮದಿಂದ ಅಯೋಧ್ಯೆಯವರೆಗೆ ದಾರಿಯು ಸುಗಮವಾಗಿಯೂ ಪುಷ್ಪ ಫಲ ಸಮೃದ್ಧವಾಗಿಯೂ ಇರುವಂತೆ ಅನುಗ್ರಹಿಸಿದುದು ಎಂಬ ನೂರ ಇಪ್ಪತ್ತ ಏಳನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ರಾಮನು ಲಂಕೆಯಿಂದ ಹಿಂತಿರುಗಿ ಭರದ್ವಾಜಾಶ್ರಮಕ್ಕೆ ಬರುವಷ್ಟರಲ್ಲಿ ಹದಿನಾಲ್ಕು ಸಂವತ್ಸರಗಳು ತುಂಬುತ್ತಾ ಬಂದವು. ಹಿಂದೆ ಅವನು ಅಯೋಧ್ಯೆಯಿಂದ ಕಾಡಿಗೆ ಹೊರಟ ದಿನವಾದ ಚೈತ್ರ ಶುದ್ಧ ಪಂಚಮಿಯು ಪ್ರಾಪ್ತವಾಯಿತು. ಅಂದರೆ ಈಗ ಭರದ್ವಾಜಾಶ್ರಮಕ್ಕೆ ಬಂದಾಗ ಚೈತ್ರ ಶುದ್ಧ ಚತುರ್ಥಿಯಾಗಿತ್ತು. ಆ ಹದಿನಾಲ್ಕು ವರ್ಷ ಕಳೆದು ತಿರುಗಿ ಅದೇ ಚೈತ್ರ ಶುದ್ಧ ಪಂಚಮಿ ತಿಥಿಗೆ ಸರಿಯಾಗಿ ಭರದ್ವಾಜಾಶ್ರಮಕ್ಕೆ ಬಂದು ಅಲ್ಲಿ ತ್ರಿಕರಣ ಶುದ್ಧಿಯಿಂದ ಆ ಮಹರ್ಷಿಯನ್ನು ನಮಸ್ಕರಿಸಿದನು. ಹೀಗೆ ರಾಮನು ತಪೋಧನರಾದ ಭರದ್ವಾಜರನ್ನು ದರ್ಶನ ಮಾಡಿ ನಮಸ್ಕರಿಸಿದ ಮೇಲೆ, ಎಲೈ ಮಹಾತ್ಮನೇ, ನಮ್ಮ ಅಯೋಧ್ಯ ನಗರವು ಸುಭಿಕ್ಷವಾಗಿಯೂ ಆರೋಗ್ಯವುಳ್ಳದ್ದಾಗಿಯೂ ಇರುವ ವೃತ್ತಾಂತವನ್ನು ನೀನು ಕೇಳಿ ಬಲ್ಲೆಯ? ನಮ್ಮ ಭರತನು ಪ್ರಜಾಪಾಲನದಲ್ಲಿ ಜಾಗರೂಕನಾಗಿರುವನಷ್ಟೇ, ನನ್ನ ತಾಯಿ ಮುಂತಾದವರೆಲ್ಲರೂ ಬದುಕಿರುವರಷ್ಟೇ ಎಂದನು. ಇದನ್ನು ಕೇಳಿ ಭರದ್ವಾಜನು ಸಂತೋಷಪೂರ್ವಕವಾಗಿ ಮುಖದಲ್ಲಿ ಮಂದಹಾಸವನ್ನು ತೋರಿಸುತ್ತಾ ರಾಮನನ್ನು ಕುರಿತು, ವತ್ಸ ರಾಮ, ಈಗಲೂ ಭರತನು ನಿನ್ನ ವಿರಹ ವ್ಯಸನದಿಂದ ದೇಹ ಸಂಸ್ಕಾರವಿಲ್ಲದೆ ಕೊಳೆ ಮುಚ್ಚಿದ ಮೈಯುಳ್ಳವನಾಗಿ ಜಡೆಯನ್ನು ಧರಿಸಿ ನಿನ್ನನ್ನೇ ನಿರೀಕ್ಷಿಸುತ್ತಿರುವನು. ನಿನ್ನ ಪಾದುಕೆಗಳನ್ನು ಮುಂದಿಟ್ಟುಕೊಂಡು ರಾಜಕಾರ್ಯವನ್ನು ನಡೆಸುತ್ತಿರುವನು. ಅಯೋಧ್ಯೆಯಲ್ಲಿ ಸಮಸ್ತವು ಕ್ಷೇಮದಿಂದಿರುವುದು. ಎಲೆ ವತ್ಸನೆ, ಮೊದಲು ನೀನು ಪಿತೃವಾಕ್ಯ ಪರಿಪಾಲನವೊಂದೇ ತನ್ನ ಕರ್ತವ್ಯವೆಂದು ನಂಬಿ ಕೈಕೇಯಿಯ ಮಾತಿಗಾಗಿ ಸರ್ವಸ್ವವನ್ನು ತ್ಯಜಿಸಿ ಸಮಸ್ತ ಭೋಗಗಳನ್ನು ಬಿಟ್ಟು ಕೇವಲ ಧರ್ಮ ನಿರತನಾಗಿ ಸೀತಾ ಲಕ್ಷ್ಮಣರೊಡನೆ ಹೊರಟು ಬಂದೆಯಲ್ಲವೇ? ಸರ್ವೋತ್ತಮವಾದ ರಾಜವಂಶದಲ್ಲಿ ಹುಟ್ಟಿದ ನೀನು ಸ್ವರ್ಗವನ್ನು ಅಗಲಿದ ದೇವತೆಯಂತೆ ರಾಜ್ಯಭ್ರಷ್ಟನಾಗಿ ನಾರು ಮಡಿಯನ್ನುಟ್ಟು ಕಾಲು ನಡೆಯಿಂದಲೇ ಕಾಡು ಕಾಡಾಗಿ ತಿರುಗುತ್ತಾ ಆಗಾಗ ಸಿಕ್ಕಿದ ಗೆಡ್ಡೆ ಗೆಣಸುಗಳನ್ನೇ ಆಹಾರವಾಗಿ ತೆಗೆದುಕೊಂಡು ಈ ಆಶ್ರಮಕ್ಕೆ ಬಂದಿದ್ದಾಗ ನಿನ್ನನ್ನು ನೋಡಿ ಸಹಿಸಲಾರದೆ ನನಗೆ ದುಃಖ ಉಂಟಾಗಿದ್ದಿತು.
ಈಗಲೂ ನೀನು ಶತ್ರುಗಳನ್ನು ಜಯಿಸಿ ಕಾರ್ಯಸಿದ್ಧಿಯನ್ನು ಹೊಂದಿ ಕೃತಾರ್ಥನಾಗಿ ಈ ಬಂಧು ಮಿತ್ರ ಸಮೂಹದೊಡಗೂಡಿ ಕ್ಷೇಮದಿಂದ ಹಿಂತಿರುಗಿ ಬಂದಿರುವುದನ್ನು ನೋಡಿ ನನಗೆ ಮಹತ್ತಾದ ಸಂತೋಷವು ಉಕ್ಕಿ ಬರುತ್ತಿರುವುದು. ರಾಮ, ನಿನ್ನ ವನವಾಸ ಕಾಲದಲ್ಲಿ ನಿನಗುಂಟಾದ ಸುಖ ದುಃಖಗಳೆಲ್ಲವನ್ನು ನಾನು ಜ್ಞಾನದೃಷ್ಟಿಯಿಂದಲೇ ತಿಳಿದೆನು. ಪಂಚವಟಿ ಮೊದಲಾದ ಸ್ಥಳಗಳಲ್ಲಿ ನೀನು ಈ ಸೀತೆಯೊಡಗೂಡಿ ಅನುಭವಿಸುತ್ತಿದ್ದ ಸುಖ ಸಂತೋಷಗಳನ್ನು, ಆಮೇಲೆ ಸೀತಾಪಹರಣದಿಂದ ನಿನಗೆ ಪ್ರಾಪ್ತವಾದ ಮಹಾವ್ಯಸನವನ್ನು ನಾನು ಬಲ್ಲೆನು. ಧರ್ಮವತ್ಸಲ, ಜನಸ್ಥಾನದಲ್ಲಿ ನೀನು ರಾಕ್ಷಸರೊಡನೆ ಮಹಾಘೋರ ಯುದ್ಧವನ್ನು ಆರಂಭಿಸಿ ಆ ದುರಾತ್ಮರನ್ನು ಕೊಂದ ವೃತ್ತಾಂತವನ್ನು ನಾನು ಬಲ್ಲೆನು. ಋಷಿಗಳ ಪ್ರಾರ್ಥನೆಯ ಮೇಲೆ ನೀನು ಖರಾದಿ ರಾಕ್ಷಸರನ್ನು ಕೊಂದು ಆ ಋಷಿಗಳ ರಕ್ಷಣೆಯಲ್ಲಿ ನಿರತನಾಗಿದ್ದಾಗ ನಿನ್ನ ಧರ್ಮಪತ್ನಿಯಾದ ಈ ಸೀತೆಯನ್ನು ಕದ್ದೊಯ್ಯಬೇಕೆಂದು ರಾವಣನು ದುರಾಲೋಚನೆ ಮಾಡಿದುದು. ಅದಕ್ಕಾಗಿ ಮಾರೀಚನನ್ನು ಮಾಯಾ ಮೃಗರೂಪದಿಂದ ಕರೆತಂದುದು ನನಗೆ ಮೊದಲೇ ಧ್ಯಾನ ದೃಷ್ಟಿಯಿಂದ ತಿಳಿಯಿತು. ಸೀತೆಯು ಅಪಹೃತಳಾದುದನ್ನು ಬಲ್ಲೆನು. ಆಮೇಲೆ ನೀನು ಕಬಂಧನನ್ನು ಕಂಡು ಅಲ್ಲಿಂದ ಮುಂದೆ ಪಂಪಾ ಸರಸ್ಸಿಗೆ ಹೋದುದನ್ನು ಬಲ್ಲೆನು. ಅದರಿಂದಾಚೆಗೆ ನೀನು ಸುಗ್ರೀವನೊಡನೆ ಸ್ನೇಹವನ್ನು ಬೆಳೆಸಿ ವಾಲಿಯನ್ನು ಕೊಂದು ಸೀತಾನ್ವೇಷಣಕ್ಕಾಗಿ ಪ್ರಯತ್ನಿಸಿದ್ದುದನ್ನು ಬಲ್ಲೆನು. ಈ ಹನುಮಂತನು ಸಮುದ್ರವನ್ನು ದಾಟಿ ಸೀತೆಯನ್ನು ಕಂಡು ಲಂಕೆಯನ್ನು ಸುಟ್ಟು ಬಂದ ಮಹಾಕಾರ್ಯವನ್ನು ಬಲ್ಲೆನು. ಈತನ ಮೂಲಕವಾಗಿ ನೀನು ಸೀತಾ ವೃತ್ತಾಂತವನ್ನು ತಿಳಿದ ಮೇಲೆ ನಳನಿಂದ ಸಮುದ್ರದಲ್ಲಿ ಸೇತುವನ್ನು ಕಟ್ಟಿಸಿದ ಕ್ರಮವನ್ನು ಬಲ್ಲೆನು. ಕೊನೆಗೆ ನೀನು ಲಂಕೆಯಲ್ಲಿ ರಾಕ್ಷಸರೊಡನೆ ಮಹಾಯುದ್ಧವನ್ನು ನಡೆಸುತ್ತಿರುವಾಗ ಈ ವಾನರ ವೀರರಲ್ಲಿ ಕೆಲವರು ಯುದ್ಧೋತ್ಸಾಹದಿಂದ ಲಂಕೆಯನ್ನು ಪ್ರವೇಶಿಸಿ ಆ ಶತ್ರು ಪುರವನ್ನು ಸುಟ್ಟು ಬಂದ ಸಂಗತಿಯನ್ನು ಬಲ್ಲೆನು. ಈಚೆಗೆ ನೀನು ದೇವಕಂಟಕನಾದ ರಾವಣನನ್ನು ಅವನ ಪುತ್ರ ಮಿತ್ರಾದಿ ಬಾಂಧವರೊಡನೆಯೂ ಅವನ ಸಮಸ್ತ ಸೈನ್ಯದೊಡನೆಯೂ ಅವನ ವಾಹನಗಳೊಡನೆಯೂ ಯುದ್ಧದಲ್ಲಿ ಕೊಂದ ರೀತಿಯನ್ನು ಬಲ್ಲೆನು. ಆಮೇಲೆ ಬ್ರಹ್ಮಾದಿ ದೇವತೆಗಳು ನಿನ್ನ ಸಮೀಪಕ್ಕೆ ಬಂದುದನ್ನು, ಯುದ್ಧದಲ್ಲಿ ಮೃತರಾದ ಸಮಸ್ತ ವಾನರರು ತಿರುಗಿ ಜೀವಿಸುವಂತೆ ದೇವೇಂದ್ರನು ನಿನಗೆ ಕೊಟ್ಟ ವರದ ರೀತಿಯನ್ನು ನಾನು ನನ್ನ ತಪೋಬಲದಿಂದಲೇ ತಿಳಿದೆನು. ಎಲೆ ಧಾರ್ಮಿಕೋತ್ತಮನೇ, ಈಗ ನಾನು ನಿನಗೆ ಬೇಕಾದ ವರವನ್ನು ಕೊಡುವೆನು, ಇಷ್ಟವಾದುದನ್ನು ಕೇಳು. ಈಗ ನೀನು ನನ್ನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ಅಯೋಧ್ಯೆಗೆ ಹೋಗಬಹುದು ಎಂದನು. ರಾಜಪುತ್ರನಾದ ರಾಮನು ಕಾಲೋಚಿತ ಬುದ್ಧಿಯುಳ್ಳವನಾದುದರಿಂದ ಆ ಮಹರ್ಷಿಯ ಮಾತನ್ನು ಶಿರಸಾ ವಹಿಸಿ ಸಂತೋಷದಿಂದ ಅಲ್ಲಿಯೇ ನಿಲ್ಲುವುದಾಗಿ ನಿಶ್ಚಯಿಸಿ ಮಹರ್ಷಿಯನ್ನು ನೋಡಿ, ಎಲೆ ಮಹಾತ್ಮನೇ, ಈಗ ನಾನು ಅಯೋಧ್ಯೆಗೆ ಹೋಗುವ ಮಾರ್ಗದಲ್ಲಿ ವೃಕ್ಷಗಳೆಲ್ಲವೂ ಯಾವಾಗಲೂ ಮಧುವನ್ನು ಸುರಿಸುತ್ತಾ ಅಮೃತದಂತೆ ರುಚಿಯುಳ್ಳ ನಾನಾ ಫಲಗಳಿಂದ ಸಮೃದ್ಧಗಳಾಗಿರುವಂತೆ ಅನುಗ್ರಹಿಸಬೇಕು. ಇದೇ ಈಗ ನೀನು ನನಗೆ ಅನುಗ್ರಹಿಸಬೇಕಾದ ವರವು ಎಂದನು.
ಇದನ್ನು ಕೇಳಿ ಭರದ್ವಾಜ ಮುನಿಯು ಹಾಗೆಯೇ ಆಗಲೆಂದು ಅನುಗ್ರಹಿಸಿದನು. ಆ ಮಹರ್ಷಿಯ ಬಾಯಿಂದ ಈ ಮಾತು ಹೊರಗೆ ಬರುವಷ್ಟರಲ್ಲಿಯೇ ದಾರಿಯಲ್ಲಿದ್ದ ಸಮಸ್ತ ವೃಕ್ಷಗಳು ಸ್ವರ್ಗಲೋಕದ ಕಲ್ಪವೃಕ್ಷಗಳಂತೆ ಫಲಪುಷ್ಪಗಳಿಂದ ಸಮೃದ್ಧವಾಗಿ ತುಂಬಿ ಹೋದವು. ವಾನರರು ಅಯೋಧ್ಯೆಗೆ ಹೋಗತಕ್ಕ ದಾರಿಯಲ್ಲಿ ಯಾವ ಕಡೆಯನ್ನು ನೋಡಿದರೂ ಮೂರು ಯೋಜನಗಳವರೆಗೆ ಅದುವರೆಗೆ ಫಲಿಸದಿದ್ದ ಪಕ್ಷ ವೃಕ್ಷಗಳು ಫಲಭರಿತಗಳಾದವು. ಅದುವರೆಗೆ ಪುಷ್ಪಿಸದಿದ್ದ ಗಿಡಗಳು ಪುಷ್ಪಿತಗಳಾಗಿ ಶೋಭಿಸುತ್ತಿದ್ದವು. ಒಣಗಿದ್ದ ವೃಕ್ಷಗಳೆಲ್ಲವೂ ಹಸುರೆಲೆಗಳಿಂದ ತುಂಬಿ ಜೇನನ್ನು ತೊಟ್ಟುತ್ತಿದ್ದವು. ಇದನ್ನು ನೋಡಿ ವಾನರೋತ್ತಮರೆಲ್ಲರೂ ಪರಮ ಸಂತುಷ್ಟರಾಗಿ ಅಲ್ಲಲ್ಲಿ ನಾನಾ ವಿಧಗಳಾದ ದಿವ್ಯ ಫಲಗಳನ್ನು ಯಥೇಷ್ಟವಾಗಿ ಭಕ್ಷಿಸುತ್ತಾ ಸ್ವರ್ಗವನ್ನು ಸಾಧಿಸಿದವರಂತೆ ಸಂತೋಷದಿಂದ ಉಕ್ಕುತ್ತಿದ್ದರು. ಇಲ್ಲಿಗೆ ನೂರ ಇಪ್ಪತ್ತ ಏಳನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.